ಟಿ ನರಸೀಪುರದಲ್ಲಿ ಅಂದರೆ ತಿರುಮಕೂಡಲು ನರಸೀಪುರ ಹದಿಮೂರನೇ ಕುಂಭಮೇಳ ಇವತ್ತು, ನಿನ್ನೆ ಮತ್ತು ಮೊನ್ನೆ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನಗಳಲ್ಲಿ ಭಾಳಷ್ಟು ವೈಭವವಾಗಿ ನಡೀತು. ಇದನ್ನು ನಮ್ಮ ಭಾರತದಲ್ಲಿ ಭಾರತ ಸಂಸ್ಕೃತಿಯ ಪ್ರಕಾರ ಪ್ರಯಾಗದಲ್ಲಿ ಮೂರು ನದಿಗಳ ಸೇರ್ಪಡೆಯಾಗಿರುವಂಥ ಒಂದು ಸನ್ನಿಧಿಗೋಸ್ಕರ ಇದನ್ನು ಮಾಡ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕಾಶಿ ಆಗಿರುವಂಥ ನಮ್ಮ ಟಿ ನರಸೀಪುರ, ತಿರುಮಕೂಡಲು ನರಸೀಪುರದಲ್ಲಿ Kaveri ನಮ್ಮ ಕೊಡಗಿನಲ್ಲಿ ಹುಟ್ಟುವಂಥದ್ದು ತಲಕಾವೇರಿಯಲ್ಲಿ, ಕಬಿನಿ ಹುಟ್ಟೋದು ವಯನಾಡಲ್ಲಿ. ಇಲ್ಲಿ ಸ್ಫಟಿಕ ಸರೋವರ ಅಂತ ಗುಪ್ತಗಾಮಿನಿ ಒಂದು ನದಿಯು ಕೂಡ ಸ್ಫಟಿಕ ಸರೋವರ ಆಗಿ ಉತ್ಪತ್ತಿಯಾಗಿದ್ದರಿಂದ ಇಲ್ಲಿ Triveni ಸಂಗಮ ಅಂತ ಕರೀತಾರೆ. Triveni ಸಂಗಮ ಆಗಿರೋದ್ರಿಂದ ಗುಂಜಾ ನರಸಿಂಹಸ್ವಾಮಿ, ಅಗಸ್ತ್ಯೇಶ್ವರ ಇರೋದ್ರಿಂದ ಇಲ್ಲಿ ಭಾಳಷ್ಟು ದಕ್ಷಿಣ ಕಾಶಿಯಾಗಿರೋದ್ರಿಂದ ಒಳ್ಳೆಯ ಎಲ್ಲರಿಗೂ ಕೂಡ ಪಾಪ ಕರ್ಮಗಳೆಲ್ಲ ಕಳೆಯೋದಕ್ಕೋಸ್ಕರ ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಕುಂಭಮೇಳವನ್ನು ಮಾಡ್ತಾ ಬರ್ತಾಯಿದ್ದಾರೆ. ಕುಂಭಮೇಳ ಮಾಡೋದ್ರಿಂದ ನಮ್ಗೆ ಆಗುವಂಥ ಲಾಭಗಳೇನು ಅಂತೇಳಿದ್ರೆ, ನಾವು ಏನು ಹಿಂದೆ ಕರ್ಮಗಳು ಮಾಡಿರ್ತೀವಿ, ಗೊತ್ತಿದ್ದು ಗೊತ್ತಿಲ್ಲದೇ ಏನು ಮಾಡಿರ್ತೀವಿ, ಅದನ್ನು ಕಳೆಯೋದಕ್ಕೋಸ್ಕರ ನಾವು ಈ ಒಂದು ಕುಂಭಮೇಳವನ್ನು ನಮ್ಮ ಪುರಾತನವಾಗಿ ನಮ್ಮ ಹಿರೀಕರು ಸ್ವಾಮೀಜಿಗಳು ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಂಗಾಗಿ ಏನೇ ಕಷ್ಟಗಳಿದ್ದರೂ ಕೂಡ ಕೆಲವರು ಈಗ ಏನೇ ಒಂದು ಪೂಜೆ ಮಾಡಿಸಿದ್ರು ಹರಿಯೋ ನೀರಿಗೆ ಬಿಡಿ, ನಿಮ್ಮ ಕಷ್ಟಗಳೆಲ್ಲ ಹರಿದು ಹೊಂಟೋಗ್ಬೇಕು ಆಚೆಗೆ ಅಂತ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಮಾಡ್ತಾ ಬರ್ತಾ ಇರೋದ್ರಿಂದ ಇಲ್ಲೂ ಕೂಡ ಈಗ ಈ ದಿನ ಹದಿಮೂರನೇ ಕುಂಭಮೇಳ ಟಿ ನರಸೀಪುರದಲ್ಲಿ, ದಕ್ಷಿಣ ಕಾಶಿ ಅಂತಲೂ ಕೂಡ ಹೇಳ್ತಾರೆ. ಕಾಶಿಗಿಂತನೂ ಒಂದು ಗುಲ್ಗಂಜಿ ಹೆಚ್ಚು ಇರೋದ್ರಿಂದ, ಜಾಸ್ತಿ ಇರೋದ್ರಿಂದ ಇದನ್ನು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಹಂಗಾಗಿ ಇಲ್ಲಿ ಪುಣ್ಯ ಸ್ನಾನ ಮಾಡೋಂಥದ್ದು ಅದು ಮಾಘ ಮಾಸದಲ್ಲಿ, ಮಾಘ ಸ್ನಾನ ಅಂತಲೂ ಕೂಡ ಹೇಳ್ತಾರೆ. ಆ ಸ್ನಾನ ಮಾಡೋದ್ರಿಂದ ಅವರ ಪಾಪ ಕರ್ಮಗಳೆಲ್ಲವೂ ಕೂಡ ನದಿಯಲ್ಲೇ ಹೊರ್ಟೋಗ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇದನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಹಾಗಾಗಿ ತುಂಬ ಯಶಸ್ಸಾಗಿ ಈ ಸಲನೂ ಕೂಡ ನಡೀತು ಹದಿಮೂರನೇ ಕುಂಭಮೇಳ. ಆ ಕುಂಭಮೇಳಕ್ಕೆ ಎಲ್ಲ ಸ್ವಾಮೀಜಿಗಳು, ಮಠಾಧಿಪತಿಗಳು ಬಂದು ಆ ಒಂದು ಕುಂಭಮೇಳವನ್ನು ಯಶಸ್ಸನ್ನು ಮಾಡಿಕೊಟ್ಟಿದ್ದಾರೆ. ಇದು ಟಿ ನರಸೀಪುರದ ಒಂದು ಇತಿಹಾಸ. ಅದೇ ರೀತಿ ಅಗಸ್ತ್ಯೇಶ್ವರ ಆದಮೇಲೆ ಅಲ್ಲಿ ಹನುಮಂತೇಶ್ವರ, ಭಿಕ್ಷೇಶ್ವರ, ಗಾರ್ಗೇಶ್ವರಿ ಮತ್ತು ಅಶ್ವತ್ಥಕಟ್ಟೆ ಎಲ್ಲವೂ ಕೂಡ ಅಲ್ಲಿ ಈ ಕುಂಭಮೇಳದಲ್ಲಿ ಸ್ನಾನ ಮಿಂದಾದ ನಂತರ ಅಲ್ಲಿ ದರ್ಶನ ಮಾಡಿ ಈ ಒಂದು ಎಲ್ಲ ದೇವಾಲಯಗಳ ದರ್ಶನ ಮಾಡಿದ್ರೆ ಇನ್ನೂ ಹೆಚ್ಚು ರೀತಿಯಲ್ಲಿ ಪುಣ್ಯ ಸಿಗುತ್ತೆ ಅಂತ ನಮ್ಮ ಪುರಾತನದಲ್ಲಿ ಮತ್ತು ನಮ್ಮ ಹಿರೀಕರು ಇದನ್ನು ಪ್ರತೀತಿಯಾಗಿ ಮಾಡ್ಕೊಂಡು ಬಂದಿರೋದ್ರಿಂದ ಈ ಕುಂಭಮೇಳ ಸ್ನಾನವು ಎಲ್ಲ ಭಕ್ತರಿಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ಒಂದು ತುಂಬ ನಂಬಿಕೆ, ಒಂದು ವಿಶ್ವಾಸ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಮತ್ತು ನಮ್ಮ ಏನು ಪುರಾತನ ದೇಶದಲ್ಲಿರುವಂಥ ಒಂದು ಇದಕ್ಕೆ ತುಂಬ ಒಳ್ಳೆಯ ಸ್ನಾನವನ್ನು ಮಾಡಿದ್ರೆ ಒಳ್ಳೆಯದಾಗಲಿ ಅಂತ ಇದನ್ನು ಆಚರಣೆ ತಂದಿದ್ದಾರೆ. ತುಂಬ ಯಶಸ್ಸಾಗಿ ನಡೆದಿದೆ. ಎಲ್ಲರಿಗೂ ಕೂಡ ಈ ಒಂದು ಕುಂಭಮೇಳದಲ್ಲಿ ಬಂದಂಥ ಎಲ್ಲರೂ ಕೂಡ, ನಾವು ಕೂಡ ಟಿ ನರಸೀಪುರದ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಸ್ವಯಂ ಸೇವಕನಾಗಿ ಅವರೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ನಿಂತ್ಕೊಂಡು ಕೂಡ ಇವತ್ತು ಅವ್ರಿಗೆಲ್ಲರೂ ಕೂಡ ಒಳ್ಳೆಯದಾಗಬೇಕು, ಆಯುಷ್ಯು, ಆರೋಗ್ಯ, ಅಂತಸ್ತು, ಸಕಲೈಶ್ವರ್ಯಗಳನ್ನು ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇವೆ.